ಅದೃಷ್ಟ, ಮತ್ತೆ ಹೇಳ್ತೀನಿ ನಾನು, ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಗಳು ಅಂದ ತಕ್ಷಣ ನಮಗೆ ದೇವರು, ನಮಗೆ ತುಂಬ ನೋವಾಗಿದೆ. ಇಷ್ಟೊಂದು ಜನ ನಾವು ಇವತ್ತು ಯಾಕೆ ಬಂದು ಮನವಿ ಕೊಡ್ತಾ ಇದ್ದೀವಿ ಅಂತಂದರೆ ರಾಜ್ಯ ಸರ್ಕಾರ ಎಚ್ಚೆತ್ಕೋಬೇಕು ಅಂತ ಮನವಿ ಕೊಡ್ತಾ ಇದ್ದೀವಿ. ನೀವು ಹೇಳಿದ ಅಂಶದ ಬಗ್ಗೆ, ಇದು ಕರ್ನಾಟಕ ರಾಜ್ಯದ ಸರ್ಕಾರ ಇದೆಯಲ್ಲ, ಇದು ಸಮ್ಮಿಶ್ರ ಸರ್ಕಾರ, ಇದು congress ಪಕ್ಷದ ಸರ್ಕಾರ ಅಲ್ಲ. ಇದು ಒಂದು ಕಡೆ ಡಿಕೆ ಶಿವಕುಮಾರ್ ಹೇಳ್ತಾರೆ, ನಾನು ರಾಜ್ಯದ ಅಧ್ಯಕ್ಷ, ನಾನು ಮುಖ್ಯಮಂತ್ರಿ ಇಬ್ಬರೂ ಕೂಡ ತೀರ್ಮಾನ ತಗೊಂಡಿದ್ದೀವಿ, ಕೇಂದ್ರ ನಾಯಕರು ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತೀವಿ, ಯಾರು ಅದ್ರ ವಿರುದ್ಧ ಮಾತಾಡ್ತಾರೋ ಅವ್ರ ಬಗ್ಗೆ ಶಿಸ್ತು ಕ್ರಮ ತಗೋತೀವಿ. ಮುಖ್ಯಮಂತ್ರಿಗಳು ಹತ್ತತ್ತು ಬಾರಿ ಹೇಳಿದ್ದಾರೆ, 5 ವರ್ಷ ಪೂರ್ಣ ನಾನೇ ಮುಖ್ಯಮಂತ್ರಿ. ಅವ್ರ ಮಗ ಹೇಳ್ತೇನೆ ಯತೀಂದ್ರ, ನಮ್ಮ ಅಪ್ಪನೇ 5 ವರ್ಷ ಮುಖ್ಯಮಂತ್ರಿ. ಮುಖ್ಯಮಂತ್ರಿ ಬಗ್ಗೆ ಮಾತಾಡ್ತಿಲ್ಲ ಅವರು, ಯಾಕೆ ಅವ್ರ ಬಗ್ಗೆ ನೀವು ಕ್ರಮ ತಗೋತಿಲ್ಲ? ತಾಕತ್ತಿಲ್ವ ಡಿಕೆ ಶಿವಕುಮಾರ್ಗೆ? ಅವನು ಯಾರೋ ಎಂಥದ್ದು ಒಬ್ಬ ಸಾಬಣ್ಣ MLA,
Ramanagara.
ಅವನೇ ನೆನ್ನೆ ಹೇಳಿಕೆ ಕೊಟ್ಟಿಯಾನೆ, ಇದೊಂದು ಎಳಸು ಹೇಳಿಕೆ ಅಂತ. ಯಾರ್ದು? ಯತೀಂದ್ರನ ಹೇಳಿಕೆ. ಮುಖ್ಯಮಂತ್ರಿಗಳ ಮಗ ಯತೀಂದ್ರನ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಕೊಟ್ಟಿರೋಂಥ ಹೇಳಿಕೆ ಎಳಸು ಹೇಳಿಕೆ. ಇನ್ಯಾರ ಬಗ್ಗೆ ಹೇಳಿ ನಾನು? ಮುಖ್ಯಮಂತ್ರಿ ಬಗ್ಗೆ ಹೇಳೋದೊಂದು ಬಾಕಿ ಇದೆ.
ಇಲ್ಲ, ಈಗ ಸತೀಶ್ ಜಾರಕಿಹೊಳಿ ಹೆಸರು ಮುನ್ನೆಲೆಗೆ ಬಿಟ್ಟಿದ್ದಾರೆ, ಯತೀಂದ್ರ ಅವ್ರು ಬಿಟ್ಟಿದ್ದಾರೆ.
ಯಾರು ಬಿಟ್ಟರು? ಯತೀಂದ್ರ ಅಂದ್ರೆ ಯಾರು?
ಸಿದ್ದರಾಮಯ್ಯ.
ಯಾರು ಬಿಟ್ಟಂಗೆ ಹೌದು ಇವಾಗ ಲೆಕ್ಕ ಹೇಳಿ, ನೀವೇ ಹೇಳಿ. ನನಗೆ ಪ್ರಶ್ನೆ ನೀವು ಕೇಳ್ತೀರಲ್ಲ, ನಾನು ನಿಮಗೆ ಕೇಳ್ತೀನಿ. ಯತೀಂದ್ರ ಸಿದ್ದರಾಮಯ್ಯನ ಮಗ, ಯತೀಂದ್ರ ಅಷ್ಟು ಬುದ್ಧಿವಂತನಾ ಸತೀಶ್ ಜಾರಕಿಹೊಳಿ ಹೆಸರು ತೇಲ್ಬಿಡೋದಕ್ಕೆ? ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ನನಗನ್ಸುತ್ತೆ ಯಾವ ಕಾರಣಕ್ಕೂ ಡಿಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಆಗಕ್ಕೆ ಅವಕಾಶ ಕೊಡಲ್ಲ, ನಂಬರ್ 1. ನಂಬರ್ 2, ಡಿಕೆ ಶಿವಕುಮಾರ್ ಸುಮ್ಮನೆ ಕೂರಲ್ಲ, ಅದು ಸುಮ್ಮನೆ ಕೂರಂತ ಹುಳ ಅಲ್ಲ ಅದು, ಅರ್ಥ ಆಯ್ತಾ? ಹಾಗಾಗಿ ಎಷ್ಟು ದಿನ ಈ ಸರ್ಕಾರ, congress ಸರ್ಕಾರ ಕುಟು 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 ಅಂತ ಜೀವ ಇಟ್ಕೊಂಡಿರುತ್ತೋ ಗೊತ್ತಿಲ್ಲ. ಬಂದು 2.5 ವರ್ಷದಿಂದನೂ ಕೂಡ ಕರ್ನಾಟಕ ರಾಜ್ಯದ ಜನತೆಗೆ ಹಿಂಸೆ, ಒಂದೇ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ. ಕಿರಣ್ ಮಜುಮ್ದಾರ್ ಅವರು ಕೇಳ್ತಾರೆ, ಒಂದು 15 ರೋಡ್ ನಾನು ಮಾಡ್ತೀನಿ, ಅವಕಾಶ ಕೊಡಿ ಅಂತ. ಇಂಥ ಸರ್ಕಾರ ರಾಜ್ಯದ ಇತಿಹಾಸದಲ್ಲಿ ಯಾವುದು ಬಂದಿರಲಿಲ್ಲ. ಗುಂಡಿ ಮುಚ್ಚಕ್ಕೆ ಖಾಸಗಿ ಕಂಪನಿಗಳು ಹೊರಗೆ ಬರ್ತಾ ಇದೆ ಅಂತಂದರೆ ಸರ್ಕಾರ ಸತ್ತೋಗಿದೆ ಅಂತಲೇ ಅರ್ಥ. ಅದಕ್ಕೋಸ್ಕರ ರಾಜ್ಯದ ಯಾವ ಅಭಿವೃದ್ಧಿ ಕೆಲಸನೂ 2.5 ವರ್ಷದಿಂದ ನಡೆದಿಲ್ಲ. MLAಗಳಿಗೆ, ಆಡಳಿತ ಪಕ್ಷದ MLAಗಳಿಗೆ 50 ಕೋಟಿ ರೂಪಾಯಿ ಮೂಗಿ ತುಪ್ಪ, ವಿರೋಧ ಪಕ್ಷದ MLAಗಳಿಗೆ 25 ಕೋಟಿ ರೂಪಾಯಿ ಮೂಗಿ ತುಪ್ಪ. 50 ಕೋಟಿ 25 ಕೋಟಿ ಕನಸಿನಲ್ಲಿ ಕಾಣಬೇಕು ಇವರು, 1 ರೂಪಾಯಿ ಸಿಗಲ್ಲ ಇವ್ರಿಗೆ. ಅದಕ್ಕೋಸ್ಕರ ಯಾವ ಅಭಿವೃದ್ಧಿನೂ ಕೆಲಸ ಇಲ್ಲ. ಆದರೂ ಮುಖ್ಯಮಂತ್ರಿ ಸ್ಥಾನಕ್ಕೆ ಬಡದಾಡ್ತಿದ್ದಾರೆ.
ಈ ಬಡದಾಡ್ತಾ ಇರೋಂಥ ಮುಖ್ಯಮಂತ್ರಿ ಸ್ಥಾನಕ್ಕೆ ಬಡದಾಡ್ತಾ ಇರೋಂಥ ಈ congress ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಹಳ ದಿನ ಇರಲ್ಲ. ನಾನು ಮುಂಚೆಯಿಂದ ಹೇಳ್ತಾ ಬಂದೆ, ಇವ್ರು ಕೇವಲ ಮುಸಲ್ಮಾನರಿಗೆ ಸಂತೃಪ್ತಿ ಪಡಿಸೋಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ. ಇದು ಹಿಂದೂ ಸಮಾಜಕ್ಕೆ ಅವಮಾನ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ. ಅದು ಇನ್ನೊಂದು ಉದಾಹರಣೆ ಈಗ ಕಾಡತ್ತೆ ಸಿದ್ದೇಶ್ವರ ಸ್ವಾಮಿಗಳ ಮೇಲೆ ಹಾಕಿರೋಂಥ ಒಂದು ನಿರ್ಬಂಧ. ಅಥವಾ ಮುಸಲ್ಮಾನರಿಗೆ ಸಂತೃಪ್ತಿ, ಇಲ್ಲ ಸಾಧು ಸಂತರಿಗೆ ಆಗ್ತಾರಂಥ ಅಪಮಾನ. ಅದಕ್ಕೋಸ್ಕರ ಹೇಳ್ತೀನಿ, ಈ ಸರ್ಕಾರ ಭಾಳ ದಿನ ಉಳಿಯಲ್ಲ. ರಾಜ್ಯಪಾಲರ ಮುಖಾಂತರ ರಾಷ್ಟ್ರಪತಿ ಆಡಳಿತ ಬರಬಹುದು, ಚುನಾವಣೆಯೂ ಕೂಡ ಬರ್ಬೋದು. ಯಾರ್ಯಾರು MLAಗಳಾಗಬೇಕು ಅನ್ನೋಂಥ ಅಪೇಕ್ಷೆ ಇಟ್ಕೊಂಡಿದ್ದಾರೋ ಎಲ್ಲ ಪಕ್ಷದಲ್ಲೂ ಕೂಡ ಜನರ ಮಧ್ಯೆ ನೀವಾರು ಹೋಗ್ರಿ, ಗುಂಡಿ ತುಂಬಂಥ ಪ್ರಯತ್ನ ಮಾಡ್ತೀರಾ, ಗುಂಡಿ ತುಂಬಿ ಜನರಿಗೆ ಏನು ಸಣ್ಣ ಪುಟ್ಟ ಕೆಲಸಗಳು ಆಗಬೇಕಾ ಮಾಡಿಕೊಡಿ. ಯಾಕಂದರೆ ಸರ್ಕಾರ ನೆಚ್ಕೊಂಡು ರಾಜ್ಯದಲ್ಲಿ ಯಾವ ಅಭಿವೃದ್ಧಿನೂ ಕೆಲಸ ಆಗಲ್ಲ. ಚುನಾವಣೆ ಸ್ಪರ್ಧೆ ಮಾಡೋದು ನಾನು ನೋಡಿದ್ದೀನಿ. ಸ್ಪರ್ಧೆ ಮಾಡಬೇಕು ಅಂತ ಅಪೇಕ್ಷೆ ಅಂತ ಅನೇಕ MLA ಅಭ್ಯರ್ಥಿಗಳು ಚುನಾವಣೆ ಮುಂಚೆನೇ ಅನೇಕ ದೇವಸ್ಥಾನಗಳು ಕಟ್ಸ್ಕೊಟ್ಬಿಡ್ತಾರೆ, ಅನೇಕ ಟಾರ್ ರಸ್ತೆ ಒಡೆ ಮಾಡ್ತಾರೆ. ಚುನಾವಣೆ ಬರುತ್ತೆ ಅಂತ ಅಂದ್ಕೊಂಡು ಈಗಲಾರು ಕೂಡ ಈ ಅಭ್ಯರ್ಥಿ ಆಗಬೇಕು ಅಂತ ಅಪೇಕ್ಷೆ ಪಡ್ತಿರೋರು ನಾಳೆ ಚುನಾವಣೆ ಬಂದಾಗ ವೋಟರ್ಸಿಗೆ ಖರೀದಿ ಮಾಡೋ ಆಮೇಲೆ ಮಾಡ್ತಿರೋ ಬಿಡ್ತಿರೋ ನಂಗೆ ಗೊತ್ತಿಲ್ಲ, ಆದರೆ ಜನಸಾಮಾನ್ಯರೇ ಆಗಬೇಕಂತ ಮೂಲಭೂತ ಸೌಕರ್ಯಗಳನ್ನು ಕೊಡಿಸೋದಿಕ್ಕಲ್ಲಿ ನಿಮ್ಮ ಸ್ವಂತ ದುಡ್ಡಲ್ಲಾರು ಪ್ರಯತ್ನ ಮಾಡಿದ್ರೆ ನೀವು ಚುನಾವಣೆ ಗೆಲ್ಬೋದು ಅನ್ನೋಂಥ ನಂಬಿಕೆ ನನಗಿದೆ.